ಕಾರವಾರ ನೌಕಾನೆಲೆಗೆ ಐ ಎನ್ಎಸ್ ಕೌಂಡಿನ್ಯ ಸೇರ್ಪಡೆ ಸಾಂಪ್ರದಾಯಿಕ ಶೈಲಿಯಲ್ಲಿ ನಿರ್ಮಿಸಿರುವ ಹಡಗು ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಐ ಕದಂಬ ನೌಕಾನೆಲೆಯಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ನಿರ್ಮಿಸಿರುವ ಐ ಎನ್ಎಸ್ವಿ ಕೌಂಡಿನ್ಯಾವನ್ನು ಭಾರತೀಯ ನೌಕಾಪಡೆಗೆ ಇಂದು ಸೇರ್ಪಡಿಸಲಾಯಿತು ಕೇಂದ್ರ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಪ ಅಡ್ಮಿರಲ್ ರಾಜಾರಾಮ್ ಸ್ವಾಮಿನಾಥನ್ ಪ್ರಧಾನಮಂತ್ರಿ ಆರ್ಥಿಕ ಸಲಹಾ ಮಂಡಳಿ ಸದಸ್ಯ ಸಂಜೀವ ಸನ್ಯಾಲ್ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಗಜೇಂದ್ರ ಸಿಂಗ್ ಶೇಖಾವತ್ ಐಎನ್ಎಸ್ವಿ ಕೌಂಡಿನ್ಯ ದೇಶದ ಅಭಿವೃದ್ಧಿ ಮತ್ತು ಸಂಸ್ಕೃತಿಯ ಪ್ರತಿರೂಪವಾಗಿದೆ ಐದನೇ ಶತಮಾನದ ಅಜಂತಾ ಗುಹೆಯ ವರ್ಣಚಿತ್ರದಿಂದ ಸ್ಫೂರ್ತಿ ಪಡೆದ ಈ ವಿಶಿಷ್ಟ ಹಡಗು ಪ್ರಾಚೀನ ವ್ಯಾಪಾರ ಮಾರ್ಗಗಳಲ್ಲಿ ತನ್ನ ಮೊದಲ ಪ್ರಯಾಣವನ್ನು ಪ್ರಾರಂಭಿಸಲಿದೆ ಭಾರತದ ಸಾಗರ ಪರಂಪರೆ ಮತ್ತು ನಾಗರಿಕತೆ ವ್ಯಾಪ್ತಿಯನ್ನು ಇದು ಪುನರುಚ್ಚರಿಸಲಿದೆ ಎಂದರು ಉಪ ಅಡ್ಮಿರಲ್ ರಾಜಾರಾಮ್ ಸ್ವಾಮಿನಾಥನ್ ವಿ ಕೌಂಡಿನ್ಯವನ್ನು ಮದ್ರಾಸ್ ಭಾರತೀಯ ತಂತ್ರಜ್ಞಾನ ಸಂಸ್ಥೆಯ ತಾಂತ್ರಿಕ ಸಲಹೆಯೊಂದಿಗೆ ವಿನ್ಯಾಸಗೊಳಿಸಲಾಗಿದೆ ಎಂದು ತಿಳಿಸಿದರು ಸಂಜೀವ್ ಸನ್ಯಾಲ್ ಕಾರವಾರ ಕರಾವಳಿ ತೀರ ಪ್ರದೇಶ ತನ್ನದೇ ಆದ ವೈಶಿಷ್ಟ್ಯ ಹೊಂದಿದ್ದು ಇಲ್ಲಿ ಆಳ್ವಿಕೆ ನಡೆಸಿದ್ದ ಕದಂಬರು ವಿವಿಧ ಬಗೆಯ ನೌಕೆಗಳನ್ನು ವಿನ್ಯಾಸಗೊಳಿಸಿದ್ದರು ಇದೇ ರೀತಿಯಲ್ಲಿ ಇದೀಗ ವಿ ಕೌಂಡಿನ್ಯವನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು ಮಾಧ್ಯಮದವರೊಂದಿಗೆ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಜಿಲ್ಲೆಯ ಎಲ್ಲಾ ಸ್ಥಳಗಳು ಸುಂದರವಾಗಿದ್ದು ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ರಾಜ್ಯದ ಅಧಿಕಾರಿಗಳಿಗೆ ಸೂಚಿಸಿರುವುದಾಗಿ ತಿಳಿಸಿದರು मलाका और सुमात्रा विरासत ये एक अद्भुत उदाहरण है श्रम तो से पुनर्निर्मित किया गया उन्होंने अपने भारत की इस पवित्र भूमि को विश्व के लिए कौतूहल आकर्षण का केंद्र बनाया था और हजारों सालों तक भारत जब ज्ञान और विज्ञान के दृष्टिकोण से पूरे विश्व भर के लिए कौतूहल और आकर्षण का केंद्र था भारत को जानने के लिए भारत को पहचानने के लिए भारत को देखने के लिए भारत से सीखने के लिए विश्वभर से अनेक लोग भारत में आए जिनके पदचिन्ह आज भी इतिहास की पुस्तकों में हमें सर्वदूर दिखाई देते Ably supported by the surveyors, IRS, and experts from IIT Madras. And this ship has been reconstructed true to the ancient hull geometry and structural integrity. So the Karumba dynasty were the rulers of this coastline, and since this ship is built in uh, <clears throat> this area in Goa and being uh, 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 inducted in. Uh, uh, it is important to remember the Kadambas because the Kadamba dynasty was the rulers of this part of the world for literally hundreds of years. They had a very rich maritime culture because their their wealth. In the close vicinity, today I have uh, instructed the officials of the uh, Department of Tourism, the Government of Karnataka, to make a holistic proposal and a complete vision plan for development of Gokarna and this district as a tourist destination so that we, can, we are able to do justice with this potential.